Bhalki ಪಟ್ಟಣದಲ್ಲಿ ಇತ್ತೀಚಿನ ದಿನಗಳಲ್ಲಿ ಬೀದಿ ನಾಯಿಗಳ ಹಾವಳಿ ಹೆಚ್ಚುತ್ತಿದ್ದು ಸಾರ್ವಜನಿಕರು ಓಡಾಡಬೇಕಂದ್ರೆ ಭಯದ ವಾತಾವರಣ ನಿರ್ಮಾಣವಾಗಿದೆ. ನಾಯಿಗಳು ಹೆಚ್ಚುತ್ತಿರುವ ಆತಂಕದ ಹಿನ್ನೆಲೆ ಪುರಸಭೆಯವರು ತಕ್ಷಣ ಕ್ರಮ ಕೈಗೊಂಡು ಸಾರ್ವಜನಿಕರಿಗೆ ರಕ್ಷಣೆ ಒದಗಿಸಬೇಕು ಅಂತ ಯುವ ಕ್ರಾಂತಿ ಸಂಘಟನೆಯ ಜಿಲ್ಲಾಧ್ಯಕ್ಷ ಸಂಗಮೇಶ್ ಭೂರೆ ಅವರು ಒತ್ತಾಯಿಸಿದ್ದಾರೆ. ಪುರಸಭೆಯವರು ಪಟ್ಟಣದಲ್ಲಿ ಓಡಾಡುತ್ತಿರುವ ಬೀದಿ ನಾಯಿಗಳನ್ನ ಹಿಡಿದು ಲಸಿಕೆ ನೀಡಿ ಸುರಕ್ಷಿತವಾಗಿರುವಂತಹ ಅರಣ್ಯ ಪ್ರದೇಶಕ್ಕೆ ಬಿಡುವ ಕಾರ್ಯಾಚರಣೆ ಕೈಗೊಳ್ಳಬೇಕು. ಸಾರ್ವಜನಿಕರಿಗೆ ತೊಂದರೆ ಆಗದಂತೆ ತಕ್ಷಣ ನಾಯಿಗಳನ್ನ ಹಿಡಿದು ಪಟ್ಟಣವನ್ನ ನಾಯಿಗಳ ಹಾವಳಿಯಿಂದ ಮುಕ್ತಗೊಳಿಸಬೇಕು ಅಂತ ಸಂಗಮೇಶ್ ಭೂರೆ ಒತ್ತಾಯಿಸಿದ್ದಾರೆ. ಈ ಸಮಸ್ಯೆಯನ್ನ ಅಧಿಕಾರಿಗಳು ನಿರ್ಲಕ್ಷಿಸಿದರೆ ಸಂಘಟನೆಯಿಂದ ಹೋರಾಟಕ್ಕಿಳಿಯುವುದಾಗಿ ಮಾಧ್ಯಮದ ಮುಖಾಂತರ ಎಚ್ಚರಿಕೆಯನ್ನ ನೀಡಿದ್ದಾರೆ.
ಇವತ್ತು ಭಾಲ್ಕಿ ನಗರದಲ್ಲಿ ದಿನೇ ದಿನೇ ನಾಯಿಗಳ ಹಾವಳಿ ಹೆಚ್ಚಾಗುತ್ತಿದೆ. ಇವತ್ತು ಭಾಲ್ಕಿ ನಗರದಲ್ಲಿ ಗಲ್ಲಿ ಗಲ್ಲಿಗಳಲ್ಲಿ, ಬಸ್ ಸ್ಟ್ಯಾಂಡ್ಗಳಲ್ಲಿ ಹಾಗೂ ಎಲ್ಲೆಂದರಲ್ಲಿ ನಾಯಿಗಳ ಹಾವಳಿ ಇವತ್ತು ಬಹಳ ಬಹಳ ತುಂಬ ಆಗಿದೆ. ಇವತ್ತು ನಾಯಿಗಳು ಭಾಲ್ಕಿ ನಗರದಲ್ಲಿ ಮಕ್ಕಳ ಮೇಲೆ, ಹಿರಿಯರ ಮೇಲೆ, ಬೈಕ್ ಸವಾರರ ಮೇಲೆ ದಾಳಿಗಳು ಮಾಡ್ತೇವೆ. ಇದರ ಬಗ್ಗೆ ಅನೇಕ ನ್ಯೂಸ್ಗಳಲ್ಲಿ ಸಹ ವರದಿ ಆದರೂ ಸಹ ನಮ್ಮ ಪುರಸಭೆ ಮುಖ್ಯಾಧಿಕಾರಿ ಇವತ್ತು ಎಚ್ಚೆತ್ತುಕೊಂಡಿಲ್ಲ. ಆದ ಕಾರಣ ಕೂಡಲೇ ನಮ್ಮದೇ ಇವರು ಪುರಸಭೆ ಮುಖ್ಯಾಧಿಕಾರಿಗಳು ಕೂಡಲೇ ಎಚ್ಚೆತ್ತುಕೊಂಡು ನಾಯಿಗಳನ್ನು ಸುರಕ್ಷಿತವಾಗಿ ಹಿಡಿದು ಸುಪ್ರೀಂ ಕೋರ್ಟ್ ಆದೇಶದಂತೆ ನಾಯಿಗಳಿಗೆ ವ್ಯಾಕ್ಸಿನ್ಗಳನ್ನು ಕುಡಿಬೇಕು, ಲಸಿಕೆಯನ್ನು ಕೊಟ್ಟು ಅವಕ್ಕೆ ಹಿಂಸಿಸದೆ ಲಸಿಕೆಯನ್ನು ಕೊಟ್ಟು ಕಾಪಾಡಬೇಕು ಹಾಗೂ ಅದೇ ರೀತಿ ನಾಯಿಗಳ ಹಾವಳಿಯಿಂದ ನಮ್ಮ ಭಾಲ್ಕಿ ಜನತೆಗೆ ಮುಕ್ತಿ ಕೊಡಬೇಕೆಂದು ನಾವು ಯುವ ಕ್ರಾಂತಿ ಸಂಘಟನೆಯಿಂದ ಇವತ್ತು ಒತ್ತಾಯಿಸುತ್ತೇವೆ. ಇವತ್ತು ಅನೇಕ ಸಲ ಮನವಿ ಮಾಡಿ ನ್ಯೂಸ್ಗಳು ವರದಿ ಮಾಡಿದರೂ ಸಹ ಪುರಸಭೆ ಎಚ್ಚೆತ್ತುಕೊಂಡಿಲ್ಲ, ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ. ಅವರು ಈ ಥರ ಮಾಡದೆ ಕೂಡಲೇ ಈ ವರದಿಯನ್ನು ನೋಡಿ ಎಚ್ಚೆತ್ತುಕೊಂಡು ಭಾಲ್ಕಿ ನಗರದ ಜನತೆಗೆ ನಾಯಿಗಳ ಹಾವಳಿಯನ್ನು ಮುಖ್ಯಾಧಿಕಾರಿಗಳು, ಪುರಸಭೆಯ ಸಂಬಂಧಿತ ಅಧಿಕಾರಿಗಳು ತಡೆದಿದ್ದರೆ ನಾವು ಮುಂದಿನ ಹೋರಾಟವನ್ನು ಮಾಡುತ್ತೇವೆ ಎಂದು ಒತ್ ಈ ಯುವ ಕ್ರಾಂತಿ ಸಂಘಟನೆಯಿಂದ ಒತ್ತಾಯಿಸುತ್ತೇವೆ.